ಹಾಯ್, ಹಲೋ, ನಮಸ್ತೆ, welcome back to my channel. Videos ಕರೆಕ್ಟಾಗಿ ಅಪ್ಲೋಡ್ ಆಗ್ತಾಯಿಲ್ಲ, ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ಫಸ್ಟ್ ಆಫ್ ಆಲ್ ಎಲ್ರಿಗೂ ನಾನು ಸಾರಿ ಇಷ್ಟಪಡ್ತೀನಿ. ರೀಸನ್ ಏನಂತ ಅಂದರೆ, ಮೊಬೈಲಲ್ಲಿ ಮೆಮೊರಿ ಫುಲ್ ಆಗಿತ್ತು. ಸೊ ಅದನ್ನ ಪೆನ್ಡ್ರೈವ್ಗೆ ಕಾಪಿ ಮಾಡಿ ನೆಕ್ಸ್ಟ್ ಅದನ್ನ ಸಿಸ್ಟಮ್ಗೆ ಅಪ್ಲೋಡ್ ಮಾಡಿದ್ದೆ. ಸೊ ಅದರಲ್ಲೇ ಎಡಿಟ್ ಮಾಡೋಣ ಅಂತ, ಬಟ್ ಆಗಿರಲಿಲ್ಲ. ಮತ್ತೆ ಏನೇನೋ ಆಗೋಗ್ಬಿಟ್ಟಿತ್ತು ಅದು. ನನಗೆ ಮತ್ತೆ ಅದು ಬ್ಯಾಕಪ್ ಸಿಕ್ಕಿರಲಿಲ್ಲ. ಸೊ ಕೆಲವು ವೀಡಿಯೋಸ್ ನಾನು ಕಳ್ಕೊಂಡೆ. ಸೊ ಮತ್ತೆ ನನಗೆ ರೀಸ್ಟೋರ್ ಮಾಡಿಕೊಂಡು ಮತ್ತೆ ಅದನ್ನೆಲ್ಲ ನಾನು ಪೆನ್ಡ್ರೈವ್ಗೆ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನನಗೆ ಅದು ಸ್ವಲ್ಪ ಟೈಮ್ ತೊಗೋತಾ ಇದೆ, ಅದಕ್ಕೋಸ್ಕರ ವೀಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಾಯಿದೆ ಮತ್ತು ಕಂಟಿನ್ಯೂಯೇಷನು ಸ್ವಲ್ಪ ಮಿಸ್ ಆಗ್ತಾಯಿದೆ. Sorry for that. ಸ್ಕೂಲಲ್ಲಿ ಸ್ವಲ್ಪ ಗೊತ್ತು ನಿಮಗೆ, ಟೀಚರ್ ಅಂದರೆ ಕೆಲಸ ಇದ್ದೇ ಇರುತ್ತೆ. ಸೊ ಕ್ಲಾಸ್ ಮುಗಿಸಿ ಮನೆಗೆ ಬಂದರೆ ಮತ್ತೆ ಮೇಡಮ್ ಅವ್ರು ಹೋಮ್ವರ್ಕ್ ಮಾಡಿಸ್ಬೇಕು, ಅಡುಗೆ ಮಾಡಬೇಕು, ಮನೆ ಕಡೆ ಸ್ವಲ್ಪ ಗಮನ ಕೊಡಬೇಕು. ಮತ್ತು ಸ್ವಲ್ಪ ಹುಷಾರು ಬೇರೆ ಇರಲಿಲ್ಲ ನನಗೆ, ಜ್ವರ ಬಂದಿತ್ತು. ಸೊ ಈಗ ಒಂದು 3-4 ಡೇಸಿಂದ. ಸೊ ಅದಕ್ಕೆ ಇವತ್ತು ನಿಮಗೆಲ್ರಿಗೂ ಸಾರಿ ಕೇಳಿ ಈ ಥರ ಆಗಿದೆ ಅಂತ ಹೇಳೋದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟಿಂದ at least weekly once, one or two, weekly one or two videos ಖಂಡಿತವಾಗ್ಲೂ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಒಂದಂತೂ ವಿಡಿಯೋ ಅಪ್ಲೋಡ್ ಮಾಡೇ ಮಾಡ್ತೀನಿ. ಇಷ್ಟು ದಿನ ನನಗೆ ಸಪೋರ್ಟ್ ಮಾಡಿದ್ದೀರಾ, ಮುಂದೆನೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ನನ್ನ ಪ್ಲ್ಯಾನಿಂಗ್ಸ್ ಬೇರೆಯೇ ಇದೆ, ಬಟ್ ಅದನ್ನು ಆದಷ್ಟು ಬೇಗ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅದೇನು ಅಂತ ನನ್ನ ವೀಡಿಯೋಸ್ ನೋಡಿದ್ರೆ ಗೊತ್ತಾಗುತ್ತೆ ಮುಂದೆ ನಿಮಗೆ. ಸೊ ಹೀಗೆ ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಖಂಡಿತವಾಗ್ಲೂ ವೀಕ್ಲಿ ಒನ್ ವೀಡಿಯೋ ನಿಮಗೆ ಅಪ್ಲೋಡ್ ಮಾಡೇ ಮಾಡ್ತೀವಿ. ಈ ಥರ ಪ್ರಾಬ್ಲಮ್ ಆಗಿರೋದಕ್ಕೆ ಅದು ತುಂಬ ಡಿಲೇ ಆಗ್ತಾಯಿದೆ. ಮೇಡಮ್ ಅವ್ರು ತುಂಬ ಇವತ್ತು ರಜೆ ಅಲ್ಲ, ಸೊ ಅದಕ್ಕೋಸ್ಕರ ಬರೆಸ್ತೀನಿ ಅಂತ ಹೇಳಿಬಿಟ್ಟು ಮುದ್ದು ಮಾಡಿಕೊಂಡು ಪಪ್ಪಿ ಗಿಪ್ಪಿ ಎಲ್ಲ ಕೊಡ್ತಾಯಿದ್ದಾರೆ. So thank you so much, sorry once again. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video. Say thank you.
Thank you.
Butter cake, butter cake ಹೇಳು.
Butter cake, butter cake, baker's man. Bake me a cake as fast as you can. Pat it, prick it, and poke it with tea. Put it in the oven for teacher and me.
And mark it with T. Miss ಆಯಿತು, it's okay, no problem. I see the moon and the moon sees me.
I see the moon and the moon sees me. God bless the moon and God bless me.
Thank you. <laughs> ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್.
Matu market to market.